ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಒಬ್ರು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿ, ಅವರ ಹೆಸರು ಇಲ್ಲಿ ಹೇಳ್ತಾ ಇಲ್ಲ, ಅವರು ಕೇಳಿರ್ತಕ್ಕಂಥ ಟಾಪಿಕ್ ಒಂಥರ ಚೇಂಜ್ ಇದೆ. ಏನಂತ ಆ ಟಾಪಿಕ್ ಏನಂತ ಹೇಳೋದಾದ್ರೆ, ಯಾರು ಹೆಣ್ಮಕ್ಳು ಸತ್ತೋಗಿರ್ತಾರೆ, ಅವರು ಪ್ರೇತಾತ್ಮ ಆಗಿರ್ತಾರ ಅಥವಾ ಪ್ರೇತಾತ್ಮ ಆಗಿರ್ತಕ್ಕಂಥವ್ರೇ ಮೋಹಿನಿ ದೆವ್ವ ಆಗ್ತಾರಾ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಅವ್ರು ಕಮೆಂಟ್ ಮಾಡಿರೋದು. ಅಂದರೆ ಈ ರೀತಿಯಾದಂಥ ಒಂದು ಪ್ರಶ್ನೆಗಳು ಬರ್ತಾವೆ ಅಂದರೆ ಮನುಷ್ಯನ ಸುತ್ತಮುತ್ತ ಆತ್ಮದ ಹಾವಳಿ ಇದೆ, ಅದು ವಿಚಿತ್ರವಾದಂಥ ಪರಿಸ್ಥಿತಿ ಅವರ ಜೀವನದಲ್ಲಿ ನಿರ್ಮಾಣ ಆಗಿರುತ್ತೆ. ಇಲ್ಲದಿದ್ರೆ ಈ ರೀತಿಯಾದಂಥ ಒಂದು ಪ್ರಶ್ನೆಗಳು ಬರೋದಿಲ್ಲ, ಈ ರೀತಿಯಾದಂಥ ಒಂದು ಪರಿಸ್ಥಿತಿಗಳು ಮನುಷ್ಯನ ಜೀವನದಲ್ಲಿ ನಿರ್ಮಾಣ ಆಗಿರೋದಿಲ್ಲ. ಯಾರು ಯಾವ ರೀತಿಯಾದಂಥ ವಿಷಯಗಳ ಸೇವನೆಯನ್ನು ಮಾಡ್ತಾರೆ, ವಿಷಯಗಳನ್ನು ಸ್ವೀಕರಿಸ್ತಾರೆ, ನೆನಪು ಮಾಡ್ಕೋತಾರೆ, ಮಾತನಾಡ್ತಾರೆ, ಆಚರಣೆ ಮಾಡ್ತಾರೆ, ಅದೇ ರೀತಿಯಾದಂಥ ಅವರಲ್ಲಿ ಕಾರ್ಯವೈಖರಿಯನ್ನು ಕೂಡ ನಾವು ನೋಡ್ತೇವೆ. ಯಾವ ಆಹಾರ ಸೇವನೆ ಮಾಡ್ತೇವೆ ಅದಕ್ಕೆ ತಕ್ಕನಾಗಿ ದೇಹ ರಚನೆ ಆಗ್ತಕ್ಕಂಥದ್ದು. ಸಿಹಿ ತಿಂದರೆ ರೋಗಗಳಿಂದ, ಖಾರ ತಿಂದರೆ ಅದರದೇ ಆದಂಥ ಗ್ಯಾಸ್ಟ್ರಿಕ್ ಅಂತ ಇರುತ್ತೆ, ಇಲ್ಲ ಹಿತಿಮಿತಿಯೆಲ್ಲ ತಿಂದರೆ ಆರೋಗ್ಯ ಅಂತ ಇಂದ, ಉಪ್ಪು ತಿಂದರೆ ಮೂಳೆ ಕುಟ್ಟಿ ಹಿಡಿತಕ್ಕಂಥದ್ದು ಅಂತ ಕೇಳ್ತಾರೆ, ಮೂಳೆಗಳು ಎಲ್ಲ ಶಕ್ತಿಹೀನ ಆಗ್ತಕ್ಕಂಥದ್ದು ಅಂತ ನಾವು ಕೇಳ್ತೇವೆ. ಹಾಗಾಗಿ ಆಯಾ ಆಹಾರವನ್ನು ಏನು ಸೇವನೆ ಮಾಡ್ತಾರೆ ಅದಕ್ಕೆ ತಕ್ಕನಾಗಿ ದೇಹ ರಚನೆ ಆಗುತ್ತೆ. ಹಾಗಾಗಿ ವಿಷಯಗಳೇನು ಅವರಿಗೆ ಬಂದಿದೆ, ಇದು ಹೆಣ್ಮಕ್ಳು ಸತ್ತೋದ್ರೆ ಪ್ರೇತಾತ್ಮ ಆಗಿರ್ತಾರೆ ಅಥವಾ ಪ್ರೇತಾತ್ಮ ಆಗಿದ್ರೆ ಹೌದಾ, ಅಥವಾ ಅವರೇ ಏನಾದರೂ ಮೋಹಿನಿ ಆಗಿರ್ತಾರ, ಅದ್ರ ಬಗ್ಗೆ ತಿಳಿಸ್ಕೊಡಿ ಎಂಬತಕ್ಕಂಥದ್ದು. ಇಲ್ಲಿ ಗಮನಿಸಿ, ಮೋಹಿನಿ ಎಂಬತಕ್ಕಂಥದ್ದು ಎರಡು ಸಂದರ್ಭಗಳಲ್ಲಿ ನಾವು ನೋಡ್ತೇವೆ. ಒಂದು ಸಮುದ್ರ ಮಂಥನದ ಸಂದರ್ಭದಲ್ಲಿ ಶ್ರೀಮನ್ನಾರಾಯಣ ಆ ಸಂದರ್ಭದಲ್ಲಿ ಮೋಹಿನಿ ಅವತಾರದಲ್ಲಿ ಬಂದು ಆ ಒಂದು ಅಮೃತವನ್ನ ಸೇವನೆ ಮಾಡಲಿಕ್ಕೆ ಆಗ ಕೊಡ್ತಕ್ಕಂಥದ್ದು, ಹಂಚತಕ್ಕಂತಹ ಕಾರ್ಯಕ್ಕೆ ಆ ಸಂದರ್ಭದಲ್ಲಿ ಮೋಹಿನಿ ಅಂತಿರ್ತಾರೆ. ನಂತರದಲ್ಲಿ ಇನ್ನೊಂದು ಸ್ವರ್ಗದಲ್ಲಿ ಅಪ್ಸರೆಯರು ಏನಿರ್ತಾರೆ ಅವರಲ್ಲಿ ಒಬ್ರು, ಇವರ ಪದವಿ ಸ್ಥಿತಿನೇ ಬೇರೆ, ಅವರ ರಚನೆ ಅವರ ಸ್ಥಿತಿಯೇ ಬೇರೆ. ಇದು ಎರಡು ವಿಭಾಗದಲ್ಲಿ ಮಾತ್ರ, ಈ ಎರಡು ಸಂದರ್ಭಗಳಲ್ಲಿ ಮಾತ್ರ ನಮ್ಮ ಶಾಸ್ತ್ರೋಕ್ತ ಉಲ್ಲೇಖಿತ ಸಂದರ್ಭದಲ್ಲಿ ನಾವು ಸಂಬಂಧಪಟ್ಟಂತೆ ನೋಡುವುದಾದರೆ ಈ ಎರಡು ವಿಧಾನದಲ್ಲಿ ಮಾತ್ರ ನಾವು ಮೋಹಿನಿಯನ್ನ ಕಾಣ್ತೇವೆ. ಅದರ ಹೊರತಾಗಿ ನಮ್ಮ ಭೂಮಂಡಲದಲ್ಲಿ ಮೋಹಿನಿ ದೆವ್ವ ಅಂತ ಏನು ಕರೀತಾರೆ, ಇದು it is a created, ಅಂದರೆ ಇದೇನಿದೆ ಇದನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು ತನ್ನ ಮನಸ್ಸಿಗೆ ಬಂದ ಹಾಗೆ. ಯಾರಿಗಾದ್ರೂ ಯಾವುದಾದ್ರೂ ಒಂದು ಪ್ರೇರಣೆ ಸಿಕ್ಕಿರುತ್ತೆ, ಅದನ್ನ ಚಿತ್ರಗಳಿಗೆ ಹಾಕಿರ್ಬೋದು ಅಥವಾ ಮನುಷ್ಯನಿಗೆ ಹಾಕಿರ್ಬೋದು. ಈಗ ಅವರಿಗೆ ಅದನ್ನ ಹೇಳಲಿಕ್ಕೆ ಬರ್ತಾ ಇಲ್ಲ, ಇಂಥದ್ದೊಂದು ಎನರ್ಜಿ ಇದೆ ಅಂತ, ಅದಕ್ಕೆ ಅದು ಇದೇನಾದ್ರೂ ಒಂದು ನಡೆ ನುಡಿ ಆಚರಣೆ ಇರುತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ಮನಸ್ಸಿಗೆ ಏನೋ ಒಂದು ತೋರಿಸ್ಬಿಡ್ತು, ಆ ಟೈಮಲ್ಲಿ ಆ ಹೆಸರನ್ನ ಕೊಟ್ಟಿರ್ತಾರೆ. ಈ ರೀತಿಯಾಗಿ ಮೋಹಿನಿ ದೆವ್ವ ಆ ರೀತಿಯಾಗಿ ಇರಲ್ಲ. ಮೋಹಿನಿ ಇರ್ತಾಳೆ, ಮೋಹಿನಿಯನ್ನ ಒಲಿಸ್ಕೋಬೇಕು, ಮೋಹಿನಿಗೆ ಆಚರಣೆ ಮಾಡಬೇಕು, ಮೋಹಿನಿಯನ್ನ ಈ ಒಂದು ವಶ ಮಾಡ್ಕೋಬೇಕು, ಈ ಥರದ ಸಾಧನೆಗಳೆಲ್ಲ ಏನು ಮಾಡ್ತಾ ಇದ್ದಾರೆ, ಇದು ವ್ಯರ್ಥ ಸಾಧನೆ. ಈ ರೀತಿಯಾಗಿ ಯಾವುದೇ ಮೋಹಿನಿ ಒಲಿಯೋದಿಲ್ಲ. ಬದಲಿಗೆ ಆ ಮೋಹಿನಿಯ ಹೆಸರಲ್ಲಿ ಯಾವ ದಾಳಿ ಮಾಡ್ಲಿಕ್ಕೆ ಬಯಸ್ತಾ ಇರ್ತವೆ, ಆ ಮೋಹಿನಿ ಹೆಸರನ್ನು ಬಳಸ್ಕೊಂಡು ನೀವು ಮೊದಲೇ ಆ ಸ್ಥಾನದಲ್ಲಿ ಮೂರ್ಖ ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು ಇರುತ್ತೆ. ಏಕೆಂದರೆ ಯಾವುದೇ ಮೋಹಿನಿ ದೆವ್ವ ಅಂತ ಇಲ್ಲ, ಆತ್ಮಗಳೆಲ್ಲ ಒಂದೇ. ಆ ಆತ್ಮಗಳಲ್ಲಿ ಶ್ರೇಣಿ ಇದೆ. ಅವರು ಏನು ಇದ್ದಾಗ ಇನ್ನು ಅವರು ಉಳ್ಕೊಂಡಿದ್ರೆ ಇನ್ಯಾರು ಆತ್ಮಗಳಿರ್ತಾರೆ, ಅವರು ಸಕಾರಾತ್ಮಕ ಇದ್ರೆ ಕಾರ್ಯ ಮಾಡ್ಕೋತಾ ಇದ್ದಾರೆ, ಮೇಲಿನ ಲೋಕಗಳಿಗೆ ಹೋಗ್ತಾ ಇದ್ದಾರೆ. ಇನ್ನೂ ಏನೋ ಅವರಿಂದ ತಪ್ಪಾಗಿದೆ, ಅದನ್ನು ದೇವಸ್ಥಾನಗಳಲ್ಲಿ ಇರ್ತಾರೆ, ಪಶ್ಚಾತ್ತಾಪ ಮಾಡ್ಕೋತಾರೆ, ಭಗವಂತನ ಕಾರ್ಯಗಳನ್ನು ಮಾಡ್ತಾರೆ, ತನಿಗೆ ಒಳಿತು ಮಾಡ್ಕೋತಿದ್ದಾರೆ, ಅವ್ರ ಮೇಲಕ್ಕೆ ಹೋಗ್ತಾ ಇದ್ದಾರೆ, ಇಲ್ಲಿ ಲೋಕಗಳನ್ನು ಬಿಟ್ಟು ಹೋಗ್ತಾ ಇದ್ದಾರೆ. ಅಥವಾ ಇನ್ನೇನಾದ್ರು ಜನ್ಮ ಪಡಿಬೇಕಂತಂದ್ರೆ ಅಲ್ಲಿ ಇಲ್ಲಿ ಶುದ್ಧಿ ಮಾಡಿಕೊಂಡು ಸಕಾರಾತ್ಮಕ ಮಾಡ್ಕೊಂಡು ಮತ್ತಿನ್ಯಾವ್ದಾದ್ರು ಒಂದು ಲೆಕ್ಕಾಚಾರ ಏನಾದ್ರು ಬಾಕಿ ಇದ್ರೆ ಜನ್ಮ ಪಡಿತಾ ಇರ್ತಾರೆ. ಆತ್ಮಗಳೆಲ್ಲ ಒಂದೇ. ಇನ್ನು ಮಿಕ್ಕವ್ರು ಏನಿರ್ತಾರೆ, ತಪ್ಪಾಗಿರುತ್ತೆ, ಅವರಲ್ಲಿ ತಿದ್ದುಪಡಿ ಮನಸ್ಥಿತಿ ಬಂದಿರೋದಿಲ್ಲ, ಪರಿಶೀಲನೆ ಮನಸ್ಥಿತಿ ಬಂದಿರೋದಿಲ್ಲ, ಪರಿಹಾರ ಮಾಡ್ಕೊಳ್ಳೋ ಮನಸ್ಥಿತಿ ಬಂದಿರೋದಿಲ್ಲ. ಬದಲಿಗೆ ತಪ್ಪಿನ ಮೇಲೆ ತಪ್ಪು, ತಪ್ಪಿನ ಮೇಲೆ ತಪ್ಪು, ಅನಿಯಂತ್ರಿತ ಸ್ಥಿತಿಯಲ್ಲಿ ಅವುಗಳ ಆಚರಣೆಯನ್ನು ನಡೆಸ್ಕೋತವೆ. ಜೀವನ ಅನ್ಲಿಕ್ಕೆ ಆಗೋದಿಲ್ಲ. ಆತ್ಮದಲ್ಲಿ ನೀವು ಆತ್ಮಸಂತತಿ ಅಂತ ಕೂಡ ಇದೆ. ಆತ್ಮಗಳೇ ಮತ್ತಿನ್ನೊಂದು ಆ ಒಂದು ಉತ್ಪತ್ತಿಯನ್ನು ಮಾಡ್ತಕ್ಕಂಥದ್ದು ಇತ್ಯಾದಿ ಕಾರ್ಯಗಳ ಲೋಕ ಎಂಬತಕ್ಕಂಥದ್ದು ಇದೆ. ಆದರೆ ಇಲ್ಲಿನ ವಿಷಯಕ್ಕೆ ನಾವು ತಗೊಳ್ಳೋಣ. ಈ ಆತ್ಮಗಳೇನಿರ್ತಾವೆ ಆ ಒಂದು ಆಚರಣೆಯಲ್ಲಿ ಕಲುಷಿತತೆ ಇರುವ ಕಾರಣದಿಂದ ಯಾರಿಗೆ ಯಾವ್ಯಾವ ವಿಭಾಗದಲ್ಲಿ, ಈಗ ಉದಾಹರಣೆಗೆ ನಮ್ಮನ್ನೇ ತಗೊಳ್ಳಿ, ನಾವು ಭೂಮಂಡಲದಲ್ಲಿ ಯಾವ ರೀತಿಯಾದಂಥ ಶಿಕ್ಷಣವನ್ನು ಪಡೀತೇವೆ, ಅದರಲ್ಲಿ ಯಾವ್ಯಾವ ಸಬ್ಜೆಕ್ಟ್ಗಳಿರ್ತವೆ, ಸೈನ್ಸ್ ಇರುತ್ತೆ, ಮ್ಯಾಥ್ಸ್ ಇರುತ್ತೆ, ಸೋಷಿಯಲ್ ಇರುತ್ತೆ, ಕನ್ನಡ ಇರುತ್ತೆ, ಇಂಗ್ಲೀಷ್ ಇರುತ್ತೆ, ಹಿಂದಿ ಇರುತ್ತೆ. ಈ ಥರದ ನಾವು ಒಂದು 5-6 ಸಬ್ಜೆಕ್ಟ್ಗಳನ್ನು ಒಂದು 3-4ನೇ ಕ್ಲಾಸು, 5ನೇ ಕ್ಲಾಸ್, 6ನೇ ಕ್ಲಾಸು ಈ ಸಂದರ್ಭಗಳಲ್ಲಿ ನಾವು ನೋಡ್ತೇವೆ, ಹೌದು ಅಲ್ವಾ? ಈ ಸಬ್ಜೆಕ್ಟ್ಗಳಲ್ಲಿ ನಾವು ಯಾರ್ಯಾರು ಓದಿರ್ತೇವೆ ಅದಕ್ಕೆ ಸಂಬಂಧಪಟ್ಟಂತೆ ನಿಮ್ಮಲ್ಲಿ ಪರಿಣಿತಿ ಇರುತ್ತೆ ಅಥವಾ ಆ ಜ್ಞಾನ ಏನಿದೆ ಅದಿರುತ್ತೆ. ಹಾಗಾಗಿ ಸಮಾಜ ಓದಿರ್ತಕ್ಕಂಥವ್ರು ಸಮಾಜಶಾಸ್ತ್ರದ ಬಗ್ಗೆ ಜ್ಞಾನವನ್ನು ಹೊಂದಿದರೆ, ಮ್ಯಾಥ್ಸ್ ಓದಿಸಿರ್ತಕ್ಕಂಥವ್ರು ಮ್ಯಾಥ್ಸ್ಗೆ ಸಂಬಂಧಪಟ್ಟಂತೆ ಲೆಕ್ಕಾಚಾರದ ಜ್ಞಾನವನ್ನು ಹೊಂದಿರ್ತಾರೆ. ಇದರಲ್ಲಿ ಮನುಷ್ಯರೆಲ್ಲ ಒಂದೇ, ಇದರಲ್ಲಿ ವಿಭಾಗಗಳಾಗಿದ್ದಾವೆ ಜ್ಞಾನ ವಿಚಾರದಲ್ಲಿ. ಹಾಗೆಯೇ ಇವುಗಳ ಆತ್ಮದ ವಿಚಾರದಲ್ಲಿ ಏನು, ಶಕ್ತಿ ವಿಚಾರದಲ್ಲಿ, ಕಾರ್ಯಗಳ ವಿಚಾರದಲ್ಲಿ, ಜ್ಞಾನದ ವಿಚಾರದಲ್ಲಿ ಇದರಲ್ಲಿ ಡಿವೈಡ್ ಆಗಿದೆ. ಆತ್ಮಗಳ ಶ್ರೇಣಿ ಏನಿದೆ ಡಿವೈಡ್ ಆಗಿದೆ. ಅದರನುಸಾರವಾಗಿ ಅವರು ಎಷ್ಟೆಷ್ಟು ಪಾಪಕರ್ಮಗಳನ್ನು ರಚನೆ ಮಾಡ್ಕೊಂಡಿದ್ದಾರೆ, ಅದ್ರ ಜೊತೆ ಜೊತೆಗೆ ಎಷ್ಟು ಅನುಚಿತವಾಗಿ ಶಕ್ತಿಯನ್ನು ಕೂಡ ಸಂಪಾದನೆ ಮಾಡಿದ್ದಾರೆ. ಸಕಾರಾತ್ಮಕವಾಗಿ ಇಲ್ಲದೇ ಇದ್ರೆ ಶಕ್ತಿ ಸಿಗೋದಿಲ್ಲ, ಹಾನಿಕಾರಕವಾಗಿದ್ರೆ ಹಾನಿಕಾರಕ ಮಾರ್ಗದಲ್ಲಿ ಶಕ್ತಿಯನ್ನು ಪಡೀತಾರೆ, ಅದರ ಕಲುಷಿತವಾಗಿರುತ್ತೆ. ಆ ಸಂಬಂಧ ನಾವೇನು ಕರಿತೇವೆ, ಆತ್ಮಗಳ ಒಂದು ಸ್ಥಾನ ಸ್ತರ ಎಂಬತಕ್ಕಂಥದ್ದು ಏನಿದೆ ಶ್ರೇಣಿ ಚೇಂಜಸ್ ಇರುತ್ತೆ. ಅವರಲ್ಲಿ ಹೆಚ್ಚು ಶಕ್ತಿ ಇರ್ತಕ್ಕಂಥದ್ದು, ಕುಟಿಲತೆ ಇರ್ತಕ್ಕಂಥದ್ದು, ಮೋಸ ಮಾಡ್ತಕ್ಕಂಥದ್ದು ಇತ್ಯಾದಿ. ಮತ್ತೆ ಇನ್ನು ಕೆಲವು ಆಚರಣೆಗಳೇನು ಇರ್ತವೆ ಅವುಗಳಲ್ಲಿ ಆಸೆ, ಆಕಾಂಕ್ಷೆ ಇತ್ಯಾದಿ ಏನಿರ್ತವೆ ಅದು ಎಲ್ಲ ಬೇರೆ ಬೇರೆ ಶ್ರೇಣಿಯಲ್ಲಿ ಅವರಲ್ಲಿ ಇರುತ್ತೆ. ಇದನ್ನು ನಾವು ಕಾಣ್ತೇವೆ. ಹಾಗಿದ್ದಾಗ ಈ ಆತ್ಮಗಳ ಶ್ರೇಣಿ ಏನಿರ್ತಾವೆ, ಇದರಲ್ಲಿ ಅದಕ್ಕೆ ಏನು ಇಚ್ಛೆ ಇದೆ, ಆ ಆತ್ಮಗಳ ಶ್ರೇಣಿಯಲ್ಲಿ ಅದರ ಉದ್ದೇಶ ಏನಿದೆ, ಆ ಉದ್ದೇಶಕ್ಕೆ ಅನುಗುಣವಾಗಿ ಕಾರ್ಯ ಮಾಡ್ತಾ ಇರುತ್ತೆ. ಈಗ ಯಾವುದೋ ಒಬ್ಬ ಸ್ತ್ರೀ ಅಥವಾ ಹುಡುಗಿ ಏನೋ ಸುತ್ತೋಗಿದ್ದಾಳೆ, ಹುಡುಗ ಏನೋ ಸುತ್ತೋಗಿದ್ದಾನೆ, ಯೌವನದಲ್ಲಿದ್ದಾರೆ ಅಂತ ಇಟ್ಕೊಳ್ಳಿ. ಅಂತ ಸಂದರ್ಭದಲ್ಲಿ ಅವರು ಯೌವನದಲ್ಲಿ ಇರ್ತಕ್ಕಂತಹ ಜನನ್ನೇ ಹುಡುಕ್ತಾರೆ ಮನುಷ್ಯ, ಅವರು ಆ ದೇಹವನ್ನು ಸೇರ್ಕೊಳ್ಳಿಕ್ಕೆ. ಏಕೆಂದರೆ ಅವ್ರ ಇಚ್ಛೆಗಳೇನಿರ್ತವೆ ಅದರ ಪೂರ್ತಿಗಾಗಿ. ಒಬ್ಬ ಸಾಧನೆಯನ್ನು ಮಾಡ್ತಕ್ಕಂಥವ್ರು ಇರ್ತಾರೆ, ಅವರು ಸಾಧನೆ ಮಾಡ್ತಕ್ಕಂಥ ದೇಹಗಳನ್ನೇ ಹುಡುಕ್ತಾರೆ. ಇನ್ನೊಂದು ಇರ್ತಾವೆ ಆಹಾರ ತಿಂತಕ್ಕಂಥ ಮನಸ್ಥಿತಿ ಇರ್ತಾವೆ, ಆಹಾರ ತಿಂತಕ್ಕಂಥ ದೇಹಗಳನ್ನೇ ಹುಡುಕ್ತಾರೆ. ಹೀಗೆ ಅಲ್ಲಿ ಶ್ರೇಣಿಗಳು ಚೇಂಜ್ ಆಗುತ್ತೆ ಹೊರತು ನೀವು ಭ್ರಮೆಗೆ ಹೋಗಬೇಡಿ. ಈ ರೀತಿಯಾಗಿ ಮೋಹಿನಿ ದೆವ್ವ ಅಂತ ಏನು ಇರೋದಿಲ್ಲ. ಆ ಆತ್ಮಗಳಲ್ಲಿ ಶ್ರೇಣಿ ಇರುತ್ತೆ. ಅವ್ರಿಗೆ ನೀವು ಯಾವ್ದು ಹೆಸರನ್ನಾದ್ರೂ ಬೇಕಾದರೆ ನಿಮ್ಮ ಮನಸ್ಸಿಗೆ ಸಂಬಂಧಪಟ್ಟಂತೆ ಗುರ್ತು ಮಾಡ್ಕೊಳ್ಳಿಕ್ಕೆ ಏನಾದರೂ ಕೊಡ್ಬೋದು. ಹಾಗಾಗಿ ಯಾರು ಹೆಣ್ಮಕ್ಳು ಸುತ್ತೋಗಿರ್ತಾರೆ ಅವರ ಕರ್ಮ ಚೇಂಜ್ ಆಗಿರ್ತಾವೆ, ಗಂಡ್ಮಕ್ಳು ಏನು ಸುತ್ತೋಗಿರ್ತಾರೆ ಅವ್ರ ಕರ್ಮ ಚೇಂಜ್ ಆಗಿರ್ತಾವೆ. ವಯಸ್ಸಾಗಿರೋರು ಮಕ್ಕಳು ಯಾರಾಗಿ ಏನಾರಾಗಿರಲಿ, ಆತ್ಮದ ಸ್ಥಿತಿ, ಜ್ಞಾನ ಮತ್ತು ಅವ್ರಗಳ ಶಕ್ತಿ ಮತ್ತು ಅವರ ಆಚರಣೆ ಇದರಲ್ಲಿ ಭಿನ್ನತೆ ಇರುತ್ತೆ. ಅದು ಬಿಟ್ಟರೆ ಬೇರೆ ಏನು ಇರೋದಿಲ್ಲ. ನೀವು ಆ ರೀತಿಯಾಗಿ ದೆವ್ವ ಆ ಥರ ಇರುತ್ತಾ, ಮೋಹಿನಿ ರೀತಿಯಾಗಿರುತ್ತಾ, ಇದು ಗೆಜ್ಜೆ ಹಾಕೊಂಡು ಈಗೆಲ್ಲ ಬರುತ್ತಾ, ಗೆಜ್ಜೆ ಎಲ್ಲಿಂದ ಬರ್ತಾ ಅವ್ರಿಗೆ, ಎಲ್ಲಿ ತಗೋತಾರೆ ಅವ್ರ ಗೆಜ್ಜೆನ? ಮನುಷ್ಯ ತಗೊಳ್ಳಿಕ್ಕೆ ಬೆಳ್ಳಿ ರೇಟ್ ಇಷ್ಟೊಂದು ಹೆಚ್ಚಿದೆ, ಅವ್ರಿಗೆ ದುಡ್ಡೆಲ್ಲಿಂದ ಬರುತ್ತೆ, ಎಲ್ಲಿ ತಗೋತಾರೆ ಗೆಜ್ಜೆನ ಹಾಕೊಂಡು ಬರ್ಲಿಕ್ಕೆ? ಆ ರೀತಿಯಾಗಿ ಗೆಜ್ಜೆ ಶಬ್ದ ಆಯಿತು. ಇದು ಚಿತ್ರಗಳಲ್ಲಿ ತೋರಿಸೋದಲ್ವೇ? ಯಾರು ಗೆಜ್ಜೆ ಹಾಕೊಂಡು ಸುತ್ತೋಗಿದ್ರು ಅದು ಸೂಕ್ಷ್ಮ ಶರೀರದಲ್ಲಿ ಗೆಜ್ಜೆ ಇರುತ್ತಾ, ಶಬ್ದ ಇರುತ್ತಾ? ಗಮನಿಸಿ. ನೀವು ಮಾತನಾಡುವಾಗ ಶಬ್ದ ಬರ್ತಾ ಇದೆ, ನೀವು ಸುಮ್ಮನಿದ್ದಾಗ ನಿಮ್ಮ ದೇಹದೊಳಗಡೆ ಶಬ್ದ ಉತ್ಪನ್ನ ಆಗ್ತಕ್ಕಂಥ ಕೇಂದ್ರ ನಿಮ್ಮ ಶರೀರ. ನೀವು ಮಾತನಾಡಿದ್ರೆ ಶಬ್ದ ಉತ್ಪನ್ನ ಆಗುತ್ತೆ, ಇದು ಅಸ್ತಿತ್ವದಲ್ಲಿ ಇರಬೇಕು. ನೀವು ಸುಮ್ಮನಿದ್ರೆ ಶಬ್ದ ಆಗ್ತಾ ಇದೆಯಾ? ನಿಮ್ಮನ್ನೇ ಪರೀಕ್ಷೆ ಮಾಡ್ಕೊಳ್ಳಿ. ಅವ್ರು ಬದುಕಿದ್ದಾಗ ಅವ್ರ ಹತ್ರ ಗೆಜ್ಜೆ ಇತ್ತು ಅನ್ಕೊಳ್ಳೋಣ ಹೆಣ್ಮಕ್ಳಿಗೆ, ಅದೀಗ ಸೂಕ್ಷ್ಮ ಶರೀರಕ್ಕಿಲ್ಲ, ಅದು ಗೆಜ್ಜೆ ಹಾಕೊಂಡು ತಿರುಗುತ್ತಾ? ಸ್ವಲ್ಪ ಆಲೋಚನೆ ಮಾಡಿ. ಗೆಜ್ಜೆ ಶಬ್ದ ಹಾಕೊಂಡು ಬಂದ್ರೆ ಇದು ಮೋಹಿನಿ. ಇಲ್ಲ, ಅವರಿದ್ರೆ ಯಾವ್ದಾದ್ರು ಒಂದು ಕಲ್ಲುಗಳಿದ್ರೆ, ವಸ್ತುಗಳಿದ್ರೆ, ತಗಡು ಇತ್ಯಾದಿ ಸ್ಟೀಲು ಏನಾರು ಇದ್ರೆ ಅದಕ್ಕೆ ಶಬ್ದ ಮಾಡ್ತಾರೆ, ಯಾವ್ದಾದ್ರು ವಸ್ತುಗಳನ್ನು ಬಡಿತಾರೆ. ನಿಮಗೆ ಶಬ್ದ ತೊಂದರೆ ಕೊಡಬೇಕು, ಇಲ್ಲ ನಾವು ಇಂಥ ತಗಡೆ ಓಡಾಡ್ತಾ ಇದ್ದೀವಿ, ಇಲ್ಲಿದ್ದೀವಿ, ಹಾಗಿದ್ದೀವಿ ಅಂತ ಅವ್ರು ಗೋಚರ ಮಾಡ್ಕೋಬೇಕು, ನಿಮ್ಮನ್ನು ಎದುರಿಸ್ಬೇಕು ಅನ್ನೋದಾದ್ರೆ ಏನು ಮಾಡ್ತಾರೆ, ಅವ್ರ ಹತ್ರ ಅವ್ರು ಯಾವುದು ಗೆಜ್ಜೆಯನ್ನು ಧಾರಣೆ ಮಾಡ್ಕೊಂಡು ತಿರುಗೋದಿಲ್ಲ, ಬದಲಿಗೆ ಹಿಂಗೆ ಶಬ್ದವನ್ನು ಮಾಡ್ತಾರೆ. ಅವ್ರು ಒಂದು ವೇಳೆ ಆ ರೀತಿಯಾಗಿ ಏನಾದ್ರು ಗೆಜ್ಜೆಗಳನ್ನು ಹಿಡ್ಕೊಳ್ತಕ್ಕಂಥ ಶಕ್ತಿ ಇದ್ರೆ, ಅದಷ್ಟು ಶಕ್ತಿ ಇರ್ತಕ್ಕಂತಹ ಸಾಮರ್ಥ್ಯ ಇರ್ತಕ್ಕಂತಹ ಆತ್ಮಗಳಿದ್ರೆ ಅವಕ್ಕೆ ಪ್ರಬಲ ಶಕ್ತಿ ಪಡೆದಿರ್ತವೆ. ಆದರೆ ಅದು ಶುದ್ಧವಾಗಿರೋದಿಲ್ಲ, ಅಶುದ್ಧವಾಗಿರುತ್ತೆ ಶಕ್ತಿ. ನೀರು ನೀರೇ, ಒಂದು ಶುದ್ಧ ನೀರು, ಇನ್ನೊಂದು ಅಶುದ್ಧ ನೀರು, ಅದಕ್ಕೆ ಎರಡಕ್ಕೂ ನೀರು ಅಂತಲೇ ಕರೀತಾರೆ. ಶಕ್ತಿ ಶಕ್ತಿಯೇ, ಒಂದು ಶುದ್ಧ ಶಕ್ತಿ, ಇನ್ನೊಂದು ಅಶುದ್ಧ ಶಕ್ತಿ. ಹಾಗಾಗಿ ಅವ್ರಿಗೇನು ಶಕ್ತಿ ಇರುತ್ತೆ, ವಸ್ತುಗಳನ್ನೇ ಎತ್ತಲಿಕ್ಕೆ, ಮನುಷ್ಯನನ್ನೇ ಎತ್ತಿ ಎಸಿತಾ ಆ ರೀತಿಯಾದಂಥ ಶಕ್ತಿ ಇರುತ್ತಲ್ವಾ. ಅದರ ಅನುಸಾರವಾಗಿ ಏನಾದರೂ ಕಾಲ್ಚೈನೇ ಸಿಕ್ಕಿದ್ರೆ ಅಥವಾ ಎಲ್ಲಾದರೂ ಗೆಜ್ಜೆಗಳನ್ನ ಎಸ್ಕೇಪ್ ಮಾಡ್ಕೊಂಡು ಬಂದಿದ್ರೆ, ತೊಗೊಂಡು ಬಂದಿದ್ರೆ ಆಗೇನಾದ್ರೂ ಹಿಂಗೆ ಅನ್ಬೋದು, ಅಲ್ಲ ಇಲ್ಲ ಶಬ್ದ ಮಾಡ್ಬೋದು ಹಿಂಗೆ ತಿರ್ಕೊ ಹೆದರ್ಸ್ಲಿಕ್ಕೆ.
ಅದು ಬಿಟ್ಟರೆ ಆ ರೀತಿಯಾಗಿರೋದಿಲ್ಲ. ನೈಜ ಸ್ಥಿತಿನಲ್ಲಿ ಸ್ವಲ್ಪ ಅರ್ಥ ಮಾಡ್ಕೋಬೇಕು. ನೈಜ ಸ್ಥಿತಿನಲ್ಲಿ ಈ ಥರದ್ದೇನೂ ನಡೆಯೋದಿಲ್ಲ. ಅವ್ರು ಇರ್ತಕ್ಕಂಥದ್ದೇ ಸೂಕ್ಷ್ಮ ಶರೀರ, ಅವರಲ್ಲಿ ಇರ್ತಕ್ಕಂಥದ್ದೇ ವಾಯು, ಅವ್ರು ಇರ್ತಕ್ಕಂಥ ಸುಯ್ ಅಂತ ಹೋಗುತ್ತೋ ಬೇಕಾದ್ರೆ ಸುಂಟ್ರಗಾಳಿ ಸುತ್ತಾ ಇರ್ತಾ ನೋಡಿ ಎಲ್ಲಂದ್ರೆ ಎಲ್ಲಿ ಅದವ್ರೆ. ಯಾವ ನೆಲ ಆಗಿರಲಿ, ಯಾವ ಬಿಸಿಲಿರಲಿ, ಅಲ್ಲಿ ಏನೀಗ ಸುಂಟ್ರಗಳಿಗೆ ಸುತ್ತಾ ಇರ್ತಾವಲ್ವಾ, ಅವರೆಲ್ಲ ಆತ್ಮಗಳೇ. ಯಾವುದು ಓ ಭೂಮಿ ಕಾಯ್ದ್ಬಿಟ್ಟಿದೆ ಇಲ್ಲಿ ಹಿಂಗೆ ಬರುತ್ತೆ, ಅದೇ ಭೂಮಿನ ಇನ್ನೊಂದು ಪಕ್ಕದ ಊರಲ್ಲಿ ಅಥವಾ ಇನ್ನೊಂದು ಪಕ್ಕದ ರೋಡಲ್ಲಿ ಅಥವಾ ಇನ್ನೊಂದು ಮಣ್ಣಿರ್ತಕ್ಕಂಥ ಜಾಗಗಳಲ್ಲಿ ನೋಡಿ, ಮೈದಾನದಲ್ಲಿ ನೋಡಿ. ಈಗ ಭೂಮಿ ಕಾದ್ಮೇಲೆ ಇಡೀ ಗ್ರೌಂಡ್ ಎಲ್ಲ ಕಾದಿರುತ್ತೆ. ಒಂದು ಕ್ರಿಕೆಟ್ ಗ್ರೌಂಡು, ಫುಟ್ಬಾಲ್ ಗ್ರೌಂಡು ತಗೊಳ್ಳೋಣ, ವ್ಯಾಯಾಮ ಮಾಡ್ತಕ್ಕಂಥದ್ದು ಯಾವುದೋ ಒಂದು ಗ್ರೌಂಡು ಎಲ್ಲ ಮಣ್ಣಿಂದೆ. ಅದರಲ್ಲಿ ಏನಾಗುತ್ತೆ, ಎಲ್ಲ ಮಣ್ಣು ಸಮಾನವಾಗಿ ಕಾಯ್ದೆ, ಸೂರ್ಯದೇವ ಅದು ಯಾರಿಗೂ ತಾರತಮ್ಯ ಮಾಡಿಲ್ಲ, ಎಲ್ಲ ಜಾಗ ಒಂದೇ ಸಮ ಕಾಯ್ದ್ಬಿಟ್ಟಿದೆ. ಹಾಗಿದ್ಮೇಲೆ ಭೂಮಿ ಕಾದ್ಮೇಲೆ, ಇದು ಸೈನ್ಸಲ್ಲಿ ಹೇಳ್ತಕ್ಕಂಥದ್ದು, ಭೂಮಿ ಕಾದ್ರೆ ಹಿಂಗೆ ಉತ್ಪತ್ತಿ ಆಗ್ಬಿಟ್ಟಿದೆ ಅಂತ. ಅದ್ಯಾಕೆ ಅಲ್ಲಿ ಒಂತಾನೆ ಉತ್ಪತ್ತಿ ಆಗಬೇಕು? ಇಡೀ ಗ್ರೌಂಡೆಲ್ಲ ಟುಕು ಟುಕು ಪುಕು ಪುಕು ಅಂತಾನೆ ಹೇಗೂ ಚುಕು ಚುಕು ಅಂತಾನೆ ಹೇಗೂ ಹಿಂಗೆ ಸುತ್ತಬೇಕು ತಾನೆ ಇಡೀ ಗ್ರೌಂಡೆಲ್ಲ. ಅಲ್ಲೆಲ್ಲ ಏನು ಆ ಶಾಖ ಉತ್ಪತ್ತಿ ಆಗಿಲ್ವಾ ಹೇಳಿ ನೋಡೋಣ. ಇಡೀ ಗ್ರೌಂಡಲ್ಲಿ ಏನು ಶಾಖ ಉತ್ಪತ್ತಿ ಆಗಿಲ್ವಾ? ಅದಕ್ಕೆ ಸಂಬಂಧಪಟ್ಟಂತೆ ವಾಯು ಹಿಂಗೆ ಬಂದು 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 ಎಲ್ಲ ಕಡೆನೂ ಶಿಯು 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 ಅಂತ ಅದು ಸುತ್ತಬೇಕು ತಾನೆ. ಒಂದೊಂದೇ ಜಾಗದಲ್ಲಿ ಅದು ಮನುಷ್ಯನ ಅಸ್ತಿತ್ವ ಎಷ್ಟಿರುತ್ತೆ, ಆಕಾರ ಎಷ್ಟಿರ್ತೈತೆ, ಅಷ್ಟಷ್ಟೇ ಹಿಂಗೆ ಸುತ್ತಾವೆ. ಒಂದು ಹಲವು ಸಂಯೋಜನೆ ಮಾಡ್ಕೋತಾವೆ ದೊಡ್ಡದಾಗಿದ್ರೆ ಎಲ್ಲ ಜೊತೆಗೆ ಸೇರ್ಕೊಂಡು. ಈಗ ಎಲ್ಲ ಕೈ ಹಿಡ್ಕೊಂಡು ಕಣ್ಣು ಮುಚ್ಚಾಲೆ ಆಟ ಆಡ್ಬೇಕಾದ್ರೆ ಅಥವಾ ಕೈ ಕೈ ಹಿಡ್ಕೊಂಡು ಆ ಕಡೆ ಈ ಕಡೆ ಹಿಂಗೆ ಸುತ್ತು ಹೊಡಿತಾರಲ್ವ, ಹಿಂಗೆ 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 ಚೈನಾಗಿ ಹಿಂಗೆ ಸುತ್ತುತ್ತೀರಲ್ವ, ಆ ರೀತಿಯಾಗಿ ಅವು ಸುತ್ತುತ್ತಾವೆ. ಅವೇನು ಆಟ ಆಡಬಾರ್ದು, ಅವೇನು ಆತ್ಮಗಳ ಜೊತೆಗಿರಬಾರ್ದು ಅಂತ ಇದೆಯಾ ಎಲ್ಲರೂ ಕಾನೂನು ಇರ್ತಾವ. ಹೀಗೆ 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 ಏನು ಅವು ಸುತ್ತುತ್ತಾವೆ, ಆ ಥರ ಎಲ್ಲ ಇರುತ್ತೆ. ಹಾಗಾಗಿ ಅವು ವಾಯುತತ್ವದಲ್ಲಿ ಇರ್ತಕ್ಕಂಥದ್ದು. ವಾಯುತತ್ವ, ಅಗ್ನಿತತ್ವ, ಆಕಾಶತತ್ವ, ಬುದ್ಧಿ ಇರುತ್ತೆ, ಅವ್ರಿಗೆ ನಿಲ್ದಂಗೆ ಆಗಿರೋದಿಲ್ಲ, ರೆಕಾರ್ಡ್ ಇರುತ್ತೆ. ನಾನು ಮೊನ್ನೆ ಯಾವುದೋ ವಿಡಿಯೋದಲ್ಲಿ ಉದಾಹರಣೆ ಕೊಟ್ಟಿದ್ದೆ, ರೀಲಲ್ಲಿ ಅಕ್ಷರಗಳು ಏನು ನಿಮ್ಗೆ ಕಾಣಿಸ್ಲೇಬೇಕು, ಧ್ವನಿ ಕಾಣಿಸ್ಲೇಬೇಕಂತಿಲ್ಲ. ಟೇಪ್ ರೆಕಾರ್ಡಿಗೆ ಹಾಕಿದ್ರೆ ಅದು ಧ್ವನಿ ಬರುತ್ತೆ, ಕ್ಯಾಸೆಟ್ ಹಾಕಿದ್ರೆ ಅಲ್ವಾ. ಅದು ಮಾಪನ ಇದ್ದರೆ ಯಾವುದು ಅದಕ್ಕೇನು ಹೇಳ್ತಾರೆ, ರೇಡಿಯೋ ಥರ ಇರುತ್ತಲ್ವಾ, ಅದಿದ್ದರೆ ಕ್ಯಾಸೆಟ್ ಹಾಕಿದ್ರೆ ಅದು ಧ್ವನಿ ಬರುತ್ತೆ. ಹಾಗೆ ಇವುಗಳನ್ನು ನೋಡ್ತಕ್ಕಂಥದ್ದು ಏನಾರು ಇದ್ದರೆ ಕಂಡು ಬರ್ತಾ ನೋಡಲಿಕ್ಕೆ. ಇಲ್ಲಿ ಗಮನಿಸ್ತಕ್ಕಂಥದ್ದು ಏನಂದರೆ, ಆತ್ಮಗಳಲ್ಲಿ ಶ್ರೇಣಿ ಇದೆ, ಅವರ ಶಕ್ತಿಯಲ್ಲಿ ಭಿನ್ನತೆ ಇದೆ, ಕಡಿಮೆ ಶಕ್ತಿ ಹೆಚ್ಚು ಶಕ್ತಿ ಈ ಥರ. ಹಾಗೆ ಜ್ಞಾನದಲ್ಲಿ ಭಿನ್ನತೆ ಇದೆ, ಡಿವೈಡ್ ಆಗಿದೆ. ಮನುಷ್ಯ ಹೇಗೆ ಎಲ್ಲ ಒಂದೇ ಸಮ ಜ್ಞಾನ ಇದು ಇಲ್ಲ, ಒಂದೇ ಸಮ ಶಕ್ತಿ ಇಲ್ಲ, ಒಂದೇ ಸಮ ದುಡ್ಡಿಲ್ಲ, ಒಂದೇ ಸಮ ಅನುಕೂಲ ಇಲ್ಲ, ಒಂದೇ ಸಮ ಪ್ರಶಸ್ತಿ, ವಿದ್ಯಾಭ್ಯಾಸ ಇತ್ಯಾದಿ, ಜೀವನ ರೂಪ ಎಲ್ಲ ಒಂದೇ ಸಮ ಯಾವ ರೀತಿಯಾಗಿಲ್ಲ. ಕರ್ರಗಿದ್ದಾರೆ, ಬೆಳ್ಳಗಿದ್ದಾರೆ, ದಪ್ಪ ಇದ್ದಾರೆ, ಉದ್ದ ಇದ್ದಾರೆ, ಗುಡ್ಡ ಇದ್ದಾರೆ, ಕುಳ್ಳು, ಹೇಗೆ ಹೇಗೆ ಇದ್ದಾರಲ್ವಾ, ಡಿಫ್ರೆಂಟ್ ಆಗಿದ್ದೀವಲ್ವ. ಹಾಗೆ ಅವ್ರ ಶಕ್ತಿಯಲ್ಲಿ ಶ್ರೇಣಿ ಇರುತ್ತೆ. ಹಾಗಾಗಿ ಅವ್ರ ಇಚ್ಛೆಗಳು ಬದಲಿರ್ತೈತೆ, ಅದರನುಸಾರವಾಗಿ ಅವ್ರು ನಡ್ಕೋತಾ ಇರ್ತಾರೆ ಅಷ್ಟೇ. ಅಷ್ಟು ಬಿಟ್ಟರೆ ಇಲ್ಲಿ ಮೋಹಿನಿ ದೇವ, ಆ ದೇವ, ಈ ದೇವ ಈ ಥರ ಇಲ್ಲ. ಅವರಲ್ಲಿ ಅವ್ರದ್ದೇ ಗುಂಪು ಮಾಡ್ಕೊಂಡಿದ್ದಾರೆ. ಹಾಗಾಗಿ ಆ ಗುಂಪುಗಳಲ್ಲಿ ಪ್ರೇತ ಅಂದರೆ ಇದು, ಈ ಥರ ಸತ್ತೋಗಿದ್ರೆ ಪ್ರೇತ, ಈ ಥರ ಸತ್ತೋಗಿದ್ರೆ ಭೂತ, ಈ ಥರ ಸತ್ತೋಗಿದ್ರೆ ಬ್ರಹ್ಮರಾಕ್ಷಸ, ಈ ರೀತಿ ಜಿನ್ ಅದು ಇದು ಅಂತ ಏನೇನೋ ಹೇಳ್ತಾರಲ್ವಾ. ಏನೇನೋ ಹೇಳೋದಲ್ಲ, ಆ ಥರ ಶ್ರೇಣಿ ಮಾಡ್ಕೊಂಡಿರ್ತಾ ಆ ಥರ ಇರುತ್ತೆ ಶಕ್ತಿ ಅನುಸಾರವಾಗಿ ಅವ್ರ ಗ್ರೂಪು. ಈಗ ನೀವೆಲ್ಲ ಸಂಘಗಳಿಗೆ ಹೆಸರು ಇಟ್ಕೊಂಡಿರ್ತೀರಾ, ನಿಮ್ಮ ನಿಮ್ಮದೇ ಪಕ್ಷಗಳಿಗೆ ಹೆಸರು ಇಟ್ಕೊಂಡಿರ್ತೀರಾ, ನಿಮ್ಮ ನಿಮ್ಮ ಮನೆಯಲ್ಲಿ ನಿಮ್ಮ ಕುಟುಂಬವನ್ನು ರೆಪ್ರೆಸೆಂಟ್ ಮಾಡ್ತಕ್ಕಂಥ ಹೆಸರನ್ನು ಇಟ್ಕೊಂಡಿರ್ತೀರಾ. ಅದೇ ರೀತಿಯಾಗಿ ಅವುಗಳಿಗೂ ಇರುತ್ತೆ, ಅಲ್ಲೂ ಏನು ಚೇಂಜಸ್ ಇರೋದಿಲ್ಲ. ಈ ರೀತಿಯಾಗಿ ತಿಳಿಬೋದು. ಹೆಣ್ಣು ಏನು ಸ್ತ್ರೀ ಆತ್ಮ ಆಗಿರ್ಬೋದು, ಪುರುಷ ಆತ್ಮ ಆಗಿರ್ಬೋದು, ಏನು ಸತ್ತೋಗಿರ್ತಾ ಮಾಡ್ತವೆ, ಅವು ಇಚ್ಛೆನುಸಾರವಾಗಿ ಪರಿವರ್ತಿತ ಆಗ್ತಾ ಇರ್ತವೆ. ಯಾವಾಗ ಬೇಕಾದ್ರೂ ಶಕ್ತಿ ಕಳ್ಕೊತಾ ಇರ್ತವೆ, ಶಕ್ತಿ ಪಡ್ಕೋತಾ ಇರ್ತವೆ. ಇದರಲ್ಲಿ ಹೀಗೆ ಇರ್ತವೆ, ಇವರೇ ಇರ್ತಾರೆ ಅಂತ ಹೇಳಿಕ್ ಬರೋದಿಲ್ಲ. ಹೆಣ್ಣಾತ್ಮಗಳೇನಿರ್ತಾವೋ ಅವು ಜೆಂಡರ್ ಚೇಂಜ್ ಆಗೋದಿಲ್ವಾ, ಅದು ಪ್ರಕಾಶಮಾನವಾಗಿ ಆಗೋವರೆಗೂ ಸ್ತ್ರೀ ಪುರುಷ ಎಂಬತಕ್ಕಂಥದ್ದೇನು ಚೇಂಜ್ ಆಗೋದಿಲ್ಲ, ಅವರಲ್ಲಿ ಆ ರೀತಿಯಾಗಿರ್ತಾ. ಇನ್ನೊಂದು ಒಂದು ಜನ್ಮ ಪಡ್ಕೋಬೇಕು, ಜನ್ಮ ಪಡ್ಕೊಂಡ್ರೋ ಗುಣಲಕ್ಷಣಗಳಿರ್ತವೆ. ಇದು ತುಂಬ ದೊಡ್ಡ ವಿಷಯ. ಇನ್ನೊಂದು ವಿಡಿಯೋದಲ್ಲಿ ಯಾವ ಥರ ಮಾತಾಡೋಣ ಅದ್ರ ಬಗ್ಗೆ. ಈ ವಿಡಿಯೋದಲ್ಲಿನ ಈ ವಿಷಯ ಈಗ ನಿಮಗೆ ಪ್ರಾಪ್ತಿಯಾಗಿದೆ, ಏನಂತ ನಿಮಗೆ ಗೊತ್ತಾಗಿದೆ. ಆ ಥರ ಭಯ ಬೀಳ್ತಕ್ಕಂಥದ್ದು ಅಂಥ ಸ್ಥಿತಿಗೆ ಇದೆಲ್ಲ ಹೋಗಬಾರ್ದು. ಬದಲಿಗೆ ದೈವಿಕಾಚರಣೆಗಳನ್ನು ಮಾಡಿ ಇರ್ತಕ್ಕಂಥ ಜೀವನದಲ್ಲಿ ನಿಮ್ಮನ್ನು ನೀವು ಸಕಾರಾತ್ಮಕವಾಗಿ ಉಳಿಸ್ಕೊಳ್ಳಿ, ಸಕಾರಾತ್ಮಕವಾಗಿ ಬೆಳೆಸ್ಕೊಳ್ಳಿ. ನಿಮ್ಮನ್ನು ನೀವು ಕಲ್ಯಾಣ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಸಾಗಿ ಭಗವಂತನ ನಂಬಿ ಪೂಜೆ ಕೈಂಕರ್ಯಗಳ ಜಪತಪಗಳನ್ನು ಅವಶ್ಯವಾಗಿ ಮಾಡಿ. ನಿಮ್ಮ ಕಲ್ಯಾಣಕ್ಕೆ ನೀವೇ ಸಾಧನೆ, ನೀವೇ ಸಾಧನ, ಸಾಧನೆ ಇಲ್ಲ, ಆ ಸಾಧನ ಬಳಸ್ಕೊಂಡ್ರೆ ಸಾಧನೆ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಟ ಮಂತ್ರ ಮತ್ತು ಸಮಸ್ಯೆ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮಾರ್ಕೆಟ್ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಕ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರ್ತದೆ, ವರಗಳು ಕೈಗೂಡುದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆ ಪ್ರತ್ಯೇಕ ಸ್ನಾನಕ್ಕೆ ಬಳಸತಕ್ಕಂಥ ಪೌಡರ್ ಇದಾಗಿದೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ, ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ್ಪೇಟೆಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋನ ಮುಗಿಸೋದಕ್ಕೆ ಮುಂಚೆ ನಿಮಗೆ ಇಷ್ಟ ಆದರೆ, ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಎಲ್ಲ ವೀಡಿಯೋಸ್ಗಳು ಕೂಡ ನಿಮಗೆ ಲಭ್ಯ ಆಗ್ತಾವೆ. ನಂತರದಲ್ಲಿ ಲೈವಲ್ಲಿ ಕೂಡ ನೀವು ಜಾಯಿನ್ ಆಗ್ಬೋದು. ಒಂದು ವೇಳೆ ಈ ವಿಡಿಯೋದ ವಿಷಯಗಳು ನಿಮಗೆ ಮ್ಯಾಚಿಂಗ್ ಆದರೆ, ಏನಾದ್ರು ಸಮಸ್ಯೆಗಳಿದ್ರೆ ಸುಧಾರಣೆ ಮಾಡ್ಕೊಳ್ಳಿ. ಒಳ್ಳೆಯದು ವಿಷಯಗಳು ನಿಮಗೆ ಮ್ಯಾಚಿಂಗ್ ಆದರೆ ಖುಷಿ ಪಡಿ, ಇನ್ನೂ ಕೂಡ ಹೆಚ್ಚಿನ ಸಕಾರಾತ್ಮಕತೆಯನ್ನು ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ, ಇದನ್ನು ಯಾರನ್ನ ನಿರ್ದೇಶಿಸಿ ಯಾರನ್ನ ಟಾರ್ಗೆಟ್ ಮಾಡಿ ಇಲ್ಲಿ ಹೇಳ್ತಕ್ಕಂಥ ಯಾವ ವಿಷಯ ಇಲ್ಲ, ಅದಕ್ಕೆ ಮನಸ್ಸು ಇಲ್ಲ, ಆಚರಣೆನೂ ಇಲ್ಲ, ಅಂಥ ಕಾರ್ಯನೂ ಈ ವಿಡಿಯೋದಲ್ಲಿ ಈ ಒಂದು ಚಾನಲ್ನಲ್ಲಿ ಲಭ್ಯ ಆಗೋದಿಲ್ಲ, ಬರೋದೂ ಇಲ್ಲ. ಯಾರನ್ನೂ ಕೂಡ ಆ ವಿಷಯಗಳನ್ನು ತಗೊಳ್ಳೋದಿಲ್ಲ. ಏನು ವಿಷಯಗಳು ಬೇಕು, ಯಾವ ವಿಚಾರಗಳು ಬೇಕು ಮಾನವ ಕಲ್ಯಾಣಕ್ಕೆ, ಅಷ್ಟು ಮಾತ್ರ ವಿಚಾರಗಳು ಇಲ್ಲಿ ಇರ್ತವೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.